ಇವತ್ತು ಈ ಬೆಟ್ಟ ಹತ್ತನ ಅಂತ ಡಿಸೈಡ್ ಮಾಡೇ ಬಿಟ್ಟೆ. ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಈ ಬೆಟ್ಟದ ಜೊತೆಗೆ ಇನ್ನೆರಡು ಜಾಗಗಳನ್ನು ಪ್ಲಾನ್ ಮಾಡ್ಕೊಂಡಿದ್ದೆ. ಒಂದು ಬಂದು ತೌಸಂಡ್ ಪಿಲ್ಲರ್, ಅಂದರೆ ಸಾವಿರ ಪಿಲ್ಲರ್ ಇರೋ ಒಂದು ಟೆಂಪಲ್, ಇನ್ನೊಂದು ಪಡುಬಿದ್ರಿ ಬೀಚ್ ಅಂತ. ಎಲ್ಲ ಪಕ್ಕ ಪಕ್ಕದಲ್ಲೇ ಇರೋದು. ಸೊ ನೋಡೋಣ ಅಂತ ಡಿಸೈಡ್ ಮಾಡಿ ಫಸ್ಟ್ ಇಲ್ಲಿ ಹೋಗುವ ಅಂತ ಬಂದೆ. ಶುರುವಿಂದ ಶುರು ಮಾಡ್ತಾಯಿದ್ದೀನಿ. ತಿಳಿ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಈ ಜಾಗ ಜ್ಞಾಪಕ ಇಟ್ಕೊಳ್ಳಿ, ತುಂಬ ಇಂಪಾರ್ಟೆನ್ಸ್ ಬರುತ್ತೆ. ಸೊ ಎಡಿಟಿಂಗ್ ಮಾಡ್ತಿದ್ದೀನಲ್ಲ, so that is where I am able to tell you few things. ನಾನು ಮಾಡಿ ತಪ್ಪೇನೆಂದರೆ, ಸಮ್ಮರ್ ಸೀಸನ್ ಒಂದು ಕ್ಯಾರಿ ಮಾಡ್ತಿರೋದು ಏಳ್ನೂರ ಐವತ್ತು ಎಮ್ ಎಲ್ ಆಫ್ ವಾಟರ್, ಒಂದು ಲೀಟ್ರ್ ವಾಟರ್ ತೊಗೊಂಡಿಲ್ಲ. ಮಾಮೂಲಿ ಜಾಸ್ತಿ ನೀರು ತೊಗೊಂಡೋಗೋನು ನಾನು. ಆಮೇಲೆ ನೈನ್ ಟ್ವೆಂಟಿ ಒನ್ಗೆ ನಾನು ಶುರು ಹಚ್ಕೊಂಡಿದ್ದು ಹತ್ತಕ್ಕೆ. ಓಕೆ, ಆ್ಯಂಡ್ ಇದು ಟೋಟಲ್ ಜರ್ನಿ ಎಪಿಸೋಡ್ ಘಟನೆ ಮೂರು ಗಂಟೆ ಆಗುತ್ತೆ. ಬಟ್ ನೀವು ಇಪ್ಪತ್ತು ನಿಮಿಷದ ಒಳಗೆ ನೋಡ್ಬಿಡ್ತೀರ. I will tell you all the things so that ನೀವು ಬಂದಾಗ, so that you are aware of what you should do, what you should not. But ಇವಾಗಲೇ ಹೇಳ್ತಾ ಇದ್ದೀನಿ, it is an amazing trek. ಏನಕ್ಕೆ ಅಂದರೆ ನಾನು ವೈಷ್ಣೋದೇವಿಗೆ ಹತ್ತಿದ್ದೀನಿ, ಆಯಿತಾ? ಆ ಥರ ನಾನು ಒಂದು ಹದಿನೈದು ಕಿಲೋಮೀಟ್ರಲ್ಲಿ ದೂದ್ ಸಾಗರ್ ಫಾಲ್ಸ್ ನಾನು ಗಾಡೀಲಿ ಹೋಗ್ತೇನೆ. ಹದಿಮೂರು ಕಿಲೋಮೀಟ್ರ್ ಹದಿಮೂರು ಕಿಲೋಮೀಟ್ರ್ ನಡೆದಿದ್ದೀನಿ ಅಪ್ ಆ್ಯಂಡ್ ಡೌನ್. ಓಕೆ, ಅಲ್ಲೆಲ್ಲ ನಡೆದಾಗ ಕೊನೆಗೆ ಏನಾಗುತ್ತೆ ಅಂದರೆ, ಸುಸ್ತಿಂಗ್ ಅಂದರೆ ಪಾದ ನೋವು ಸ್ಟಾರ್ಟ್ ಆಗುತ್ತೆ. ಸೊ ಪಾದನ ಮಡ್ಚ್ಕೊಂಡು ಅಂದರೆ ಸೊ that ನಮ್ಮ ಔಟ್ಸೈಡ್ ಫುಟ್ಟಲ್ಲಿ ನಡ್ಕೊಂಡು ಬರೋಕ್ಕೆ ಪರಿಸ್ಥಿತಿ ಬರುತ್ತೆ. Okay, so I have experience that. But ಇಲ್ಲೇ ಆಗೋ ಎಕ್ಸ್ಪೀರಿಯನ್ಸು ನಾನು ಜನ್ಮದಲ್ಲಿ ಅನ್ ಅಂದ್ಕೊಂಡಿರಲಿಲ್ಲ. I will tell you all that. Okay, most of the ಜಾಗದಲ್ಲಿ ನಿಮಗೆ ಶೇಡ್ ಸಿಗುತ್ತೆ, ಮೋಸ್ಟ್ ಆಫ್ the ಜಾಗ. ಓಕೆ, ಸೊ ನಿಮಗೆ ಅದನ್ನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿ mostly about five seven minutes ಆಗಿರಬೇಕಷ್ಟೇ. You will not believe, because black colour dress ಹಾಕ್ಕೊಂಡಿದ್ದೀನಿ and camera quality ಯಾಕೋ ಸರಿ ಬರ್ತಾ ಇಲ್ಲ. ಅದು already soaking wet, already wet. ಅದನ್ನ ಡ್ರಿಪ್ಪಾಗಿ ಡ್ರಿಪ್ಪಾಗಿ ನನ್ನ ಚಡ್ಡಿ ಬಂದು ಪಿಂಕ್ ಕಲರ್ ಒಂದು ಡಾರ್ಕ್ ಪಿಂಕ್ ಆಗ್ತಾಯಿದೆ, ಆಯಿತಾ? That is already ಇನ್ನೂ ಬಿಗಿನ್ ಮಾಡಿ ಏನು ಟೈಮ್ ಆಗಿಲ್ಲ. But now that I started climbing, I realise my mistake. Mistake ಗೊತ್ತಾಯಿತು that I need more water. But ನೀವು ಕೆಳಗೆ ಹೋಗಿ ಮತ್ತೆ ಮೇಲೆ ಬರೋದು it's okay ಅಂದ್ಬಿಟ್ಟು ಏನು ಮಾಡಿದೆ, ನನ್ನ ನೀವು ವಾಟ್ರಿಗೂ ರ್ಯಾಷನ್ ಅಂದರೆ ರ್ಯಾಷನ್ ಕೊಡ್ತಾರೆ ಗೊತ್ತಾ, ಆ ಥರ ಏನೋ ಯೋಚನೆ ಮಾಡಿ ಯೋಚನೆ ಮಾಡಿ ಕುಡಿಬೇಕು. That was a biggest mistake I am telling you about. It's biggest mistake because ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. I will tell you all all that stuff, ಆಯಿತಾ? ಹತ್ತಕ್ಕೆ ಸ್ಟಾರ್ಟ್ ಮಾಡಿ. You might feel that ಏನು ಇಷ್ಟೊಂದು ತೋರಿಸ್ತಾನೆ, ಇದನ್ನು ಏನು ಮೇನ್ ಮೇನ್ ಜಾಗನ ತೋರಿಸ್ತದೆ. ತಾಳ್ಮೆ ಇಲ್ಲ ಅಂದರೆ ಕ್ಷಮಿಸ್ಬಿಡಿ ಸ್ವಾಮಿ, ಆಯಿತಾ? ಇದು ಮೂರು ಗಂಟೆ ನಡೆಯೋದು. ನಾನು ಮೂರು ಗಂಟೆ ಪೂರ್ತಿ ಕ್ಯಾಪ್ಚರ್ ಮಾಡಿದರೆ ನೀವು ಮೋಸ್ಟ್ಲಿ ಒಳ್ಳೊಳ್ಳೆ ಮೂವೀಸ್ ನೋಡ್ತಾರಲ್ಲ, ಇದನ್ನ ನೋಡ್ಬಿಟ್ಟು ಈ ಜಾಗಕ್ಕೆ ಬರ್ತಾಯಿದ್ರಿ. ಬಟ್ ನಾನು ಹೇಳ್ತಾ ಇದ್ದೀನಿ, what happens is I don't know why I start feeling tired. Okay, I have so much of experience in trekking and all that. Okay, and but I don't know why all of a sudden I start feeling, I mean, ಬೆಳಗ್ಗೆ ಇಡ್ಲಿ ತಿಂದಿದ್ದೆ, that is not an issue. ತಿಂದಿದ್ರು there is not an issue because ಅಷ್ಟು ಫ್ಯಾಟ್ ಇದೆ ಬಾಡಿಯಲ್ಲಿ ದಟ್ ಅದನ್ನು ಕರಗಿಸ್ಬೋದು. Okay, and you will not believe, many times ನನ್ನ ಚಡ್ಡಿ ಉದುರೋ ಉದುರೋ ಪರಿಸ್ಥಿತಿ ಬಂದಿತ್ತು. ಉದ್ರೋಗಿದ್ದರೆ ಶೇಮ್ ಶೇಮ್ ಅಂತಂದ್ರಿ. ಯಾಕಂದರೆ ಇವಾಗ because I am travelling all the time, one and half years ಮೇಲೆ ಆಯಿತು ಶುರು ಮಾಡಿದ್ದು ನಡೆಯೋಕ್ಕೆ, ಅಷ್ಟೇ ಟ್ರಿಪ್ಪಲ್ಲಿ, ಆಯಿತಾ. I have realise that washing ತುಂಬ ಕಷ್ಟ, ಏನೋ ಲಾಂಡ್ರಿಗಳು ಸಿಗಲ್ಲ. ಸೊ ಅದಕ್ಕೆ ಏನು ಮಾಡಿದ್ದೀನಿ, ನನ್ನ ಕಾಣಿಸೋ ಬಟ್ಟೆ ಅಂದರೆ ಹಿಂಗೆ ನೋಡ್ತಿರಲ್ಲ, ಆ ಬಟ್ಟೆಗಳನ್ನ ಒಕ್ಕೊಂತಿದ್ದೀನಿ. ಒಗ್ದಿರೋ ಬಟ್ಟೆ ಅಂಡರ್ವೇರೆಲ್ಲ ಹಾಕೋದನ್ನೇ ಬಿಟ್ಬಿಟ್ಟಿದ್ದೀನಿ, ಆಯಿತಾ. That is a ಸತ್ಯ, ಆಯಿತಾ. ಏನೋ ಚಡ್ಡಿ ಉದ್ರೋದಂತೂ I will not care, ಅದನ್ನು ಹಂಗೆ ಫುಟೇಜ್ ಹಾಕ್ಬಿಡ್ತೀನಿ, ಆಯಿತಾ. ಏನಾದರೂ ಯೂಟ್ಯೂಬ್ ನನ್ನ ಬ್ಯಾನ್ ಮಾಡಿದ್ರೂ ಪರವಾಗಿಲ್ಲ, I don't care. I want to I want I want you to know the truth, ಆಯಿತಾ. ಹತ್ತಾ ಇದ್ದೀನಿ, you can already see that ನನ್ನ steps are very very weak and small, ಆಯಿತಾ. Normally I carry heavy waters ಯಾರ್, lots of waters. I don't know why. This is beautiful man, it is beautiful, ಆಯಿತಾ. ಸ್ಮಾಲ್ ಸ್ಮಾಲ್ ಏನೋ ಬ್ರೇಕ್ಸ್ ತೊಗೊಂಡು I am taking small steps. ನೀವು ಅದನ್ನೇ ಮಾಡಿ. ನೀವು ಹತ್ತಬೇಕಾದ್ರೆ ಫಸ್ಟ್ ಫಸ್ಟು ಅವಸರದಲ್ಲಿ ಫಾಸ್ಟಾಗಿ ಹೋಗಬೇಡಿ, you will get very tired. ಯಾವುದೇ ಟ್ರೆಕ್ ಆಗಲಿ ಸ್ಲೋಗ್ ಮಾಡಿ, so that your body gets used to it. ಆಮೇಲೆ then you can pick up the pace that you can plan on that part of it. Okay, cotton clothes clothes are preferable, whites are more preferable. So ನನಗೆ ಆಲ್ರೆಡಿ ಕಾಣಿಸ್ತಾ ಇದೆ, there is there is some temple kind of a stuff, I can see that. ಅದು ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ, I am so sorry about I can't help it, ಆಯಿತಾ. And I don't have energy to switch ಈ ಕ್ಯಾಮ್ರಾಯಿಂದ ಇನ್ನೊಂದು ಕ್ಯಾಮ್ರಾ ತಗೊಂಡು ಅಲ್ಲಿಂದ ಶೂಟ್ ಮಾಡೋಷ್ಟು ಎನರ್ಜಿ ಆಲ್ರೆಡಿ ಇಲ್ಲ ನನ್ನ ಕೈಲಿ. ಈ ಜಾಗ ಬರೋಕ್ಕೆ, ಟೆಂಪಲ್ ಬರೋಕ್ಕೆ ನನ್ನ ಕೈಲಿ ಆಲ್ರೆಡಿ ಎನರ್ಜಿ ಇಲ್ಲ. I am telling you the truth, the truth, energy is not there, ಆಯಿತಾ. And I don't know ಯಾರ್ whether energy is not there or what is happening with me, I don't know, ಆಯಿತಾ. And I am trekking in this place, I am trekking alone. ಬೇರೆ ಇದ್ದರೆ ಖುಷಿ ಒನ್ ಟೈಮು, ಇಲ್ಲದ್ರೂ ಒಳ್ಳೆ ಖುಷಿ ಅಂತ. I mean it is there. ಒಂದು ರೌಂಡ್ ನೋಡ್ಕೊಂಬರೋಣ ನೋಡಿ. ಇದೆಲ್ಲ ಆ್ಯಕ್ಚುಲಿ ಕೇವ್. ಈ ಕೇವಲ್ಲಿ they build temples. I definitely know it capture ಆಗಿರಲ್ಲ, but I had no choice. ಏನು ಕ್ಯಾಪ್ಚರ್ ಆದ್ರೆ ಹಾಕೊಳ್ಳಿ, ಇದನ್ನು ಆಮೇಲೆ ನೋಡ್ಕೊಳ್ಳುವ, ಬೇಕಾದ್ರೆ ಇನ್ನೊಂದ್ಸಲಿ ಬರುವ ಅಂತ I decided. I already know that ಇನ್ನೆರಡು ಜಾಗ ಅಂತೂ ಹೋಗಿ ಚಾನ್ಸೇ ಇಲ್ಲ, ಆಯಿತಾ. I still have more to cover because ಇನ್ನು ನಾನು ಆ ಬೆಟ್ಟ ತೋರಿಸ್ತಿಲ್ಲ ನಿಮಗೆ ಓಪನಿಂಗ್ ಶಾರ್ಟ್ಲಿ. ಆ ಬೆಟ್ಟ ಇನ್ನು ನಾನು ಮುಟ್ಟಿಲ್ಲ. ನಾನು ಮುಟ್ಟಿರೋದು ಇವಾಗ ದೇವಸ್ಥಾನ. ಈ ಜಾಗ ಬರೋಕ್ಕೆ ನನಗೆ ತರ್ಟಿ ಫೈವ್ ಮಿನಿಟ್ಸ್ ಆಗಿದೆ. ಓಕೆ, ಸೊ ಇಲ್ಲಿ ಇವ್ರ ಹತ್ರ ಎಲ್ಲ ಮಾತಾಡಿದಾಗ, ಪೂಜಾರಿಗಳು ಅವ್ರ ಹತ್ರ ಎಲ್ಲ ಮಾತಾಡಿದಾಗ ಅವ್ರು ಹೇಳಿದ್ರು, ಇಲ್ಲಿ ಎಷ್ಟು ಕೆಲ ತೊಗೊಂಡ್ರೆ ಟೈಮ್ ಕೆಳಗಿಂದ ಮೇಲೆ ಬರೋಕ್ಕೆ, ಇಲ್ಲಿಂದ ಮೇಲೆ ಹೋಗೋದಕ್ಕೆ ಮೂವತ್ತೈದು ನಿಮಿಷ ಆಗುತ್ತೆ, ಅಂದರೆ ಅದೇ ಸೇಮ್ ಟೈಮ್ ಆಗುತ್ತೆ ಅಂತ ಹೇಳಿದ್ರು.
ಅಯ್ಯೋ ಸ್ವಾಮಿ, ಏನಿದು ಅಂತ ನನ್ನ ಯೋಚನೆಯಲ್ಲಿ ನಾನಿದ್ದೀನಿ, ಆಯಿತಾ? ಬಟ್ ಬ್ಯೂಟಿಫುಲ್ಲಾಗಿ ಮಾಡಿದರೆ ಕ್ಯಾಮ್ರಾ ಅಷ್ಟು ಕ್ಯಾಪ್ಚರ್ ಆಗಿಲ್ಲ. ನೀವು ಬಟ್ ಯಾಕಂದ್ರೆ ನನ್ನ ಕಣ್ಣು ಕಾಣಿಸ್ತಾ ಇದೆ, ಅದನ್ನು ಹೆಂಗೆ ನಿಮ್ಗೆ ಹೇಳೋದು?
ಕ್ಯಾಮರಾ ನೀವೆಲ್ಲ ಇಲ್ಲೂ
ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ, ತೋರ್ಸೋಕ್ಕಾಗಲ್ವೇ ನಾವು ಅಂತ ನೀವು ಹೇಳ್ತೀರಾ, ಲೂಸ್ ನನ್ನ ಮಗನೇ ಅಂತ you will tell I know. But ನನ್ನ ಕಷ್ಟ ನನಗೆ, ಯಾರಿಗೆ ಏನು ಹೇಳೋದು ಸ್ವಾಮಿ, ಆಯಿತಾ? ಒಂದೇ ಗುಡ್ ಏನು ಗೊತ್ತಾ, ಜಾಸ್ತಿ ಜನ ನಂದು ವೀಡಿಯೋ ನೋಡಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ಫಾಲೋವರ್ಸ್ ಇಲ್ಲ. It's okay. ನೋಡಿ, ಇನ್ನೊಂದು ಕೇವ್, ಇಲ್ಲೂ ದೇವಸ್ಥಾನ ಮಾಡ್ಕೊಂಡ್ರು. ಎಲ್ಲ ಗ್ಯಾಪ್ ಸಿಗುತ್ತಾ ಅಲ್ಲೆಲ್ಲ ದೇವ್ರು ಹಾಕೊಂಬಿಟ್ಟಾರಪ್ಪ. ಇದೇ ಥರ ಎಲ್ಲಿ ನೋಡಿ ಅಲ್ಲೋಗಿ ಬಾದಾಮಿಲಿ ಇವರಿಬ್ಬರೇ ಹೀರೋಪ್ಪ ನಮ್ಮ ಈ ಮೂವಿಯಲ್ಲಿ, ಈ ವಿಡಿಯೋದಲ್ಲಿ ಇವರಿಬ್ಬರೇ ಹೀರೋ, ಚಿಕ್ಕ ಮರಿಗಳು ಹೀರೋಗಳು. ಏನಕ್ಕೆ ಅಂತ ನಾನು ಹೇಳ್ತೀನಿ, ನಾನು ಯಾವಾಗ ಹೇಳ್ತಾ ಇದ್ದೀನಿ ವಿಡಿಯೋ ನೀವು ನೋಡಿದಿರೋ ಇಲ್ಲೋ, ನನಗೆ ಯಾವಾಗ ಕಷ್ಟ ಆಗುತ್ತೆ ಅಂತ ಇರುತ್ತೆ, that I may not be able to complete a whatever, ಆವಾಗ ದೇವರು ಡೈರೆಕ್ಟಾಗಿ ಬರಲ್ಲ. ಆವಾಗ ಏನು ಮಾಡ್ತಾರೆ, ನನಗೆ ಪರಿಚಯ ಇಲ್ದಿರೋರ್ನ ಒಬ್ಬರನ್ನ ಕಳಿಸ್ತಾರೆ, ಒಬ್ಬರು ಇಬ್ಬರನ್ನ ಏನಾದರೂ ಮಾಡಿ ಕಳಿಸಿ ನನ್ನ ಆ ಜರ್ನಿನ ಕಂಪ್ಲೀಟ್ ಮಾಡೋಂಗೆ ನೋಡ್ಕೊತಾರೆ. ಎಲ್ಲೆಲ್ಲಿ ನಾನೇ ಮುಗಿಸ್ಬೋದು ಅಂದಾಗ he will not send anybody, he will directly say I am with you, ಆಯಿತಾ, ಹೋಗು ನೀನು ಅಂದ್ಬಿಟ್ಟು. ಬಟ್ ಇವರಿಬ್ಬರು ಎಂಥ ಹೀರೋ ರೋಲ್ ಮಾಡ್ತಾರಂದರೆ you will not believe. ಇಲ್ಲಿ ನನಗೆ ಕಾಣಿಸ್ತಾ ಇದೆ ನಮ್ಮ ಶಿವಲಿಂಗ ಇಷ್ಟು ಚಿಕ್ಕದು ಪುಟ್ಟದಾಗಿದೆ, ಅದನ್ನ ನೆಟ್ಟಿಗೆ ಕ್ಯಾಪ್ಚರ್ ಮಾಡೋಷ್ಟು ನನ್ನ ಕೈಲಿ ಎನರ್ಜಿ ಇಲ್ಲ. ನನಗೆ ಮೊಬೈಲ್ ಹಿಡ್ಕೊಂಡು ಮಾಡ್ತಾಯಿದ್ದೀನಿ. I know it will be bad, it's okay, it is okay, ಆಯಿತಾ, ಕಾಂಟ್ ಹೆಲ್ಪ್ it, ಆಯಿತಾ. And maybe if I come back again tomorrow I will be better prepared. Maybe six o'clock ಹಂಗೆ ಹೊರಟ್ಬಿಡ್ತೀನಿ, ಸಿಕ್ಸ್ ತರ್ಟಿ ಹಂಗೆ, because ಇಲ್ಲಿ ಸೂರ್ಯೋದಯ ಆಗೋದು ಸಿಕ್ಸ್ ತರ್ಟಿಗೆ. Okay, and look at this. ನಾವು ಗುಹೆಯಿಂದ ಬಂದ್ವಿ ಗೊತ್ತಾ, ಅಲ್ಲಿಂದ ಕಾಣಿಸೋ ಈ ಜಾಗ ಎಲ್ಲ ಗೇಟ್ ಹಾಕ್ಬಿಟ್ಟಿದ್ರು, ಏನಕ್ಕೆ ಅಂತ I don't understand. ಗುಹೆಯಿಂದ ಆಚೆ ಹೋಗುವ. ಹಾಂ, ಇಲ್ಲಿಂದ ನಮಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಹೋಗಬೇಕು. ಎಲ್ಲ ಎಂಕ್ವೈರಿ ಮಾಡ್ಕೊಂಡೆ ಇವ್ರಿಗೆ ಅಂತ ಇವರು ಹೇಳಿದ್ರು. ನೀವು ನಾನು ಕೇಳಿದೆ ಕಳೆದೋಗೋ ಚಾನ್ಸ್ ಇದೆಯಾ? ಕಳೆದೋಗೋ ಚಾನ್ಸೇ ಇಲ್ಲ, ನಾವು ಏನು ಮಾಡಿದ್ದೀವಿ ಅಲ್ಲಿ ಆ್ಯರೋ ಮಾರ್ಕ್ಸ್ ಎಲ್ಲ ಹಾಕಿದ್ದೀವಿ ಅಂತ ಹೇಳಿದ್ರು. ಅದನ್ನು ಕೇಳಿಸ್ಕೊಂಡಿದ್ದೆ. ಬಟ್ ಕೇಳಿಸ್ಕೊಂಡವನು ನನ್ನ ಬಾಡಿ ಎಷ್ಟು ಶಟ್ ಡೌನ್ ಮೋಡ್ ಹೋಗ್ತಾಯಿದೆ ಅಂದರೆ ಅದು ಕೇಳಿಸ್ಕೊಂಡಿದ್ದು ಅಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಆಯಿತಾ. ಅವ್ರು ಹೇಳಿದ್ರು, ಇವಾಗ ನಮ್ಮ ಟೆಂಪಲ್ ಇದೆಲ್ಲ ಅದ್ರ ಮೇಲೆ ರಾಕ್ ಮೇಲೆ ಬರ್ತೀರಾ ನೀವು, ಸ್ವಲ್ಪ ಹಿಂಗೆಲ್ಲ ಹತ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಆಯಿತು ಸ್ವಾಮಿ ಹೋಗೋಣ. ನಾನು ತಪ್ಪೇನು ಮಾಡಿದೆ ಗೊತ್ತಾ, ಅವ್ರ ನಂಬರ್ ತಗೊಂಡಿಲ್ಲ. ಅವ್ರ ನಂಬರ್ ತಗೊಳ್ಬೇಕಾಯ್ತು, ತಗೊಂಡ್ರೆ ದೊಡ್ಡ ವಿಷಯ ಆಯಿತು. ಆಮೇಲೆ ಹೇಳಿದೆ, I will tell you why. ಹೀರೋಗಳು ನೋಡಿ, ನಮ್ಮ ಹೀರೋ ಎಲ್ಲೋ ಇನ್ನೊಬ್ಳು ಎಲ್ಲೋ ನಿನ್ನ ಡಾರ್ಲಿಂಗು ಬಂದ್ಲು ನೋಡಿ. ಇವರು ಹೀರೋ ಅಪ್ಪ, ನಿಜವಾದ hero of this this movie ಯಾರ್, ಸೀರಿಯಸ್ಲಿ I tell you, ಆಯಿತಾ. ಇವ್ರಿಗೆ ಏನಾದರೂ ಕೊಡ್ಸೋಣ ಗಿಡ್ಸೋಣ ಅನ್ಕೊಂಡೆ ಕೆಳಗೆ ಬಂದಾಗ, ಆಯಿತಾ, ಬಟ್ ಅದಾಗೋದೇ ಇಲ್ಲ, ಆಯಿತಾ. I told you no, ಅದು ದೇವ್ರು ಏನು ಪ್ಲಾನ್ ಮಾಡ್ತಾರೋ ಗೊತ್ತಿಲ್ಲ, ಆಯಿತಾ. ಇವರಿಬ್ಬರು they play a big part ಯಾರ್, ಬಿಗ್ ಬಿಗ್ ಪಾರ್ಟ್. ಓಕೆ, ಇದು ನೀವು ನಾಟಕ ಅನ್ಕೊಂಡಿದ್ದೀರಾ, ನೀವು ಹೋಗಿ ಅಲ್ಲಿ ಮಜಾ ಬರ್ತದೆ. ನನ್ನ ಶೂಸ್ ಬೇರೆ ಫುಲ್ ಓರ್ನ್ ಔಟ್, ಅಂದರೆ ಬಾಲ್ಡಾಗ್ಬಿಡುತ್ತೆ. ಯಾವಾಗ ಜಾರ್ತೀನಿ, ಜಾರದ ದೊಡ್ಡ ವಿಷಯ ಇಲ್ಲ, ನನ್ನ ಕ್ಯಾಮ್ರಾ ಹೊಡೆದಾಗ್ತದಲ್ಲ ಅಂತ ನನ್ನ ಯೋಚನೆ. That is my biggest problems. ಹ್ಞೂ ನೋಡಿದ್ರ ಚಡ್ಡಿ ಹೇಳ್ಕೊಂತ ಆಲ್ರೆಡಿ ಹೆಂಗೆ ಅಂದರೆ ಅಷ್ಟು ನೀರು ಆಚೆ ಹೋಗ್ಬಿಟ್ಟೈತೆ ನನ್ನ ಬಾಡಿಯಿಂದ. Okay, that I mean that already ಅದು ನಂದು ಚಡ್ಡಿ ಉದುರೋಗೋ ಪರಿಸ್ಥಿತಿ ಬಂದುಬಿಟ್ಟಿದೆ. ಬಟ್ ಅದನ್ನು ಟೈಟ್ ಮಾಡ್ಕೊಳ್ಳೋಕ್ಕೂ ನನಗೆ ಜಾಗ ಸಿಗ್ತಾ ಇಲ್ಲ. I am telling you the truth. ಯಾಕಂದರೆ ಸ್ವಲ್ಪ ಲೂಸ್ ಅಂದಮೇಲೆ ಸ್ವಲ್ಪ ಲಾಡಿ ಕಟ್ಕೋಬೇಕಲ್ಲ, ಅದನ್ನೂ ಸಿಗ್ತಾ ಇಲ್ಲ. ಈ ಥರ ಎಲ್ಲ ಜಾಗ ಇರಬೇಕಾದ್ರೆ. ಬಟ್ ಪುಣ್ಯಕ್ಕೆ ಏನು ಗೊತ್ತಾ, ಅದು ರೂಟ್ಸ್ ಏನೋ ಇದೆ, roots I don't know what they call it, ಆಯಿತಾ. ನನಗೆ ಇದು ಗೊತ್ತಿಲ್ಲ, ಬಾಟನಿ ಬಗ್ಗೆ ಏನೂ ಗೊತ್ತಿಲ್ಲ, ಆಯಿತಾ. ಸೊ ನನ್ನ ಕಷ್ಟ ನನಗೆ. ಓಕೆ, ಸೊ ಬಂದುಬಿಟ್ಟೆಪ್ಪ. ಅವ್ರು ಹೇಳಿದ್ರಲ್ಲ ಟೆಂಪಲ್ ಮೇಲೆ ಇದೆ ದೊಡ್ಡ ಬಂಡೆ ಹೋಗುವಂತ, ಬಂದುಬಿಟ್ಟೆ. ನನ್ನ ಮೈಂಡ್ ಶಟ್ ಡೌನ್ ಆಯಿತು ಅಂತ ಹೇಳಿದೆ ಗೊತ್ತಾ. ನೋಡ್ತಾ ರೀ ಮಜಾ ನೋಡಿ, ಎಷ್ಟು ಎತ್ತರಕ್ಕೆ ಬಂದುಬಿಟ್ಟಿದ್ದೀನಿ. ಮೂವತ್ತೈದು ನಿಮಿಷ ಆಯ್ತು ಅಲ್ಲಿಗೆ, ಎಲ್ಲಿಗೆ ಟೆಂಪಲ್ಗೆ. ಅದ್ರ ಮೇಲೆ ಒಂದು ಐದು ನಿಮಿಷ ಇಟ್ಕೊಳ್ಳಿ ಇಲ್ಲಿಗೆ ಬರೋಕ್ಕೆ. ಸೂಪರಾಗಿದೆ. I understood that. ಇನ್ನು ಎಡ್ಜ್ ಹೋದ್ರಂತೂ ಬೈ ಚಾನ್ಸ್ ಶಟ್ ಡೌನ್ ಮಾಡಲಿದೆ ಬಾಡಿ, ಏನಾದರೂ ಏನೋ ಸಡನ್ನಾಗಿ ಬ್ಲ್ಯಾಕ್ಔಟ್ ಆಗ್ಬಿಟ್ಟು ಬಿದ್ದುಬಿಟ್ರೆ ಹೋದ ಬಾಂಡ್ ಹೋದ ಕೆಳಗೆ, ಡೈರೆಕ್ಟ್ ದೇವ್ರ ಹತ್ರನೇ, ದೇವ್ರ ಕೆಳಗೆ ಇದ್ದಾರೆ. ಎಲ್ಲರೂ ಹೇಳ್ತಾರೆ ದೇವ್ರ ಮೇಲಿದ್ದಾರೆ ಅಂತ, ಬಟ್ ನನ್ನ ಕೆಳಗೆ ದೇವ್ರು ಇದ್ದಾರೆ. ಅಯ್ಯೋ ಹ್ಞೂ but I know that he will take care of me, or my God will take care of me. He's so sweet, he's so sweet. ನಿಮ್ಗೆ ಕಾಣಿಸ್ತಾ ಇಲ್ಲಲ್ಲ ನಮ್ಮ ಹೀರೋಗಳು, ಗೊತ್ತಾಗತ್ತೆ ವಿಷಯ. ನಾನು ಇಷ್ಟೊಂದು ಫುಟೇಜ್ ತೊಗೊಳ್ಬೇಕಾಗಿತ್ತು, but I already know it is not about battery or the storage space, ಎಲ್ಲ ರೆಡಿಗಿದೆ. ಬಟ್ ನನ್ನ what is a mind is not working, body is not working, ಆಯಿತಾ. I am not able to take more videos. That is the fact. I am telling you that is the fact, ಆಯಿತಾ. But one thing I encourage you is, ನೀವೆಲ್ಲೇ ಹೋದ್ರು take videos, take photos, because ಏನಾಗುತ್ತೆ ಗೊತ್ತಾ, you will you will enjoy the trip. Yeah, not only the effort. ಇಲ್ಲಿ ನೋಡಿ ಹಾಕಿದ್ದಾರೆ, ಎಷ್ಟೊತ್ತು ಯೋಚನೆ ಮಾಡ್ತೀವಿ ಹೆಂಗೆ ಹೋಗೋದು ಅಂತ, ಅದು ಕಾಣಿಸ್ಬಿಡ್ತು. ಕಾಣಿಸಿದ ಕಾಣಿಸಿದ ಕುಸ್ಸು ಕುಸ್ಸು ಕುಸ್ಸು. I know that I'm on the right track. ಯಾಕಂದರೆ ನನ್ನ ಲೆಫ್ಟಲ್ಲೇ ಇರೋದು ಮೇಲ್ಗಡೆ ಅದು ಅದು ಬೆಟ್ಟ, ಅದ್ರ ಕಲ್ ಮೇಲೆ ಕೂತ್ಕೊಂಡು ಒಂದು ಫೋಟೋ ಹೊಡ್ಕೊಂಡ್ರೆ ಅದು ಒಂದು ತಮ್ಮನೇಲಿ ಸಖತ್ತಾಗಿರ್ತಿತ್ತು. ಹತ್ತೋಷ್ಟು ಎನರ್ಜಿ ಇರಲಿಲ್ಲ. ಹ್ಞೂ ಖುಷಿಗಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ, ಅಷ್ಟೇ ಹೇಳ್ತಾ ಇದ್ದೀನಿ ಸ್ವಾಮಿ. ನೋಡಿದ್ರ ಆರೋ ಮಾರ್ಕ್, ಆ ಬೆಟ್ಟಕ್ಕೆ ಹೋಗ್ಬೇಕು. ಪುಣ್ಯಕ್ಕೆ ಯಾವುದು ಸ್ಟ್ರೈಟ್ ಲೈನಲ್ಲಿ ಕಟ್ಟಿಲ್ಲ, ಇದು ಮಾಡಿಲ್ಲಪ್ಪ ಪ್ಲಾನು. ಇಲ್ದಾಗಿದ್ರೆ ನಾನು ಊಷ್ಟು, ನಾನು ಊಷ್ಟು ದೇವರೇ ಬಂದು ನನ್ನ ಎತ್ಕೊಂಡು ಮೇಲೆ ಕರ್ಕೊಂಡು ಹೋಗ್ಬೇಕಾಗ್ತಿತ್ತು, ಆಯಿತಾ. ನಿನ್ನ ಕೈಲಿ ಆಗಲ್ಲ ಅಂದ್ರೆ ಮೋಸ್ಟ್ಲಿ ಮೇಲೆ ಕರ್ಕೊಂಡು ಹೋಗ್ಬಿಡ್ತಿದ್ರು ನಾವು ಅವ್ರ ಜೊತೆಗೆ. ಇಲ್ಲ ಇಲ್ಲ, ಆ ಟೈಮ್ ಇನ್ನೂ ಬಂದಿಲ್ಲ. But actually I will feel that experience at the end. I will tell you that also, ಆಯಿತಾ. ಎಲ್ಲೇ ಜರ್ನಿ ಹೋಗಿ, ನೀವು ಎಲ್ಲೇ ಹೋಗಿ, ನೀವು ಹೋಗುವ ಇರೋ ಖುಷಿ ಬರೋ ಖುಷಿಯಲ್ಲಿ ಇಲ್ಲಪ್ಪ. ವಾಪಸ್ ಬರಬೇಕಾದ್ರೆ ಟಾರ್ಚರ್. ನಿಮ್ಮ ಮನೆಗೆ ನೀವು ಹೋದರೆ ಸಾಕು ಸಾಕು ಅಂತ you will be feeling. I am telling you the truth.
ಆಯಿತಾ? ಇದನ್ನು ಗಮನ ಇಟ್ಕೊಳ್ಳಿ.
ಹತ್ತು ನಿಮಿಷ ಇರಬೇಕೇನೋ. I come to this place. See, full steep climb ಇದೆ. I got all energy, but ಹತ್ತದಂಗೆ ಹೊತ್ತು ಬಿಡ್ತೀನಿ. ಇಳಿಬೇಕಾರಲ್ಲೇ I of trouble. ಅದಕ್ಕೆ ಯೋಚನೆ ಮಾಡ್ತೇನೆ, ಹೋಗೋದಾ ಬೇಡ. ಅಲ್ಲಿ sit for ten fifteen minutes, then decide. Straight ಹಂಗೆ ಹತ್ತಬೇಕು. But it's amazing, yeah, exciting. ಇನ್ನು ಮೇಲೋದ್ರೆ ಹೆಂಗಿರ್ತಿತ್ತು ಗೊತ್ತಿಲ್ಲ. ನೀವು ಗೊತ್ತು ಮಾಡ್ಕೊಳ್ಳಿ ಬಂದಾಗ. ಒಂದು ಇಬ್ಬರು ಮೂರು ಜನ ಬನ್ನಿ, ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಹೋಗ್ಬಿಡ್ಬೋದು. ಇಲ್ಲಾಂದರೆ ಒಬ್ಬರು ಮಾಡ್ಬೋದು. ನಾನು ಯಾಕೋ ಇವತ್ತು ತಲೆ ಯಾಕೋ ನೋವ್ತಿದೆ. Let's see, let me sit, relax, then we will decide. Okay, what you say? ಹೇ ಬರ್ರೋ, ಸ್ವಲ್ಪ ಸುಸ್ತಾಗಿದೆ, ಬರ್ರೋ ಇಲ್ಲಿ. ನೀವು ಓಡೋಗ್ಬಿಟ್ರೆ. ಹೇ ಲವ್ ಬರ್ಡ್ಸ್, ಏ ಬರ್ರೋ ಇಲ್ಲಿ, ಲೇ ಲೇ.
ಫೈನಲಿ ರೀಚ್ ಆಗಿಬಿಟ್ಟೆ. ಸಿಕ್ಕಾಬಟ್ಟೆ ಫುಟೇಜ್ ತೊಗೊಬೇಕಾಯ್ತು, ತೊಗೊಂಡಿಲ್ಲ. Frankly I'm telling you, I did not have energy, but you not believe, ನಾನು ಹೇಳ್ದಂಗೆ ನಿಮಗೆ ಹತ್ತು ಹದಿನೈದು ನಿಮಿಷ ಕೂತ್ಕೊಂಡು ಹೋಗ್ತೀನಿ ಅಂತ ಆಗಲ್ಲ ಅಂತ ಕೆಳಗೆ ಹೋಗೋನು. You not believe, ಒಂದು ಮೂಲೆಯಲ್ಲಿ ಎರಡು ಎರಡು ಚಿನ್ನ ಮರಿಗಳು ಕೂತ್ಕೊಬಿಟ್ಟು ಅಲ್ಲಿ ಕಾಣಿಸ್ತಾ, ಅದೇ the end, ಅಲ್ಲೇ ದೇವರು ಇದರದೇ, ಆ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ರು ಪೂಜಾರಿಗಳು. ಈ ನಾಯಿಗಳು ಬೊಗಳ್ತಾ ಇದ್ವು. ಎಲ್ಲೋ ಒಂದು ಹಾಕ ಕೂತ್ಕೊಂಡು ನೋಡ್ತೀನಿ, ಅಲ್ಲೇ ಯಾರೋ ಮಾರ್ಕ್ ಇರೋದು. ಆ ನಾಯಿಗಳು ಇದಲ್ಲ, ನಾಯಿಗಳು ಅಂತ ಹೇಳೋಕ್ಕಾಗಲ್ಲ, ಅದು ದೇವರು ಬಂದಿರೋದು ರೂ ರೂಪದಲ್ಲಿ. I'm telling you, ನನ್ನ ರೂಟ್ ಕರ್ಕೊಂಡು ಕರ್ಕೊಂಡು ನೋಡಿ ಯಾರೋ ಮಾರ್ಕ್ ಕಾಣುತ್ತಾ, ಕರ್ಕೊಂಡು ಕರ್ಕೊಂಡು ಬಂದ್ಬಿಟ್ವಪ್ಪ, ನಿಜವಾಗ್ಲೂ ಕರ್ಕೊಂಬಂದ್ಬಿಟ್ರು. ಬರೋದೇನೋ ಬಂದುಬಿಟ್ಟೆ, ಆಗೋಯ್ತು. ಇನ್ನು ಆಗೋ ವಿಷಯ ಹೇಳ್ತೀನಿ, ಯಾಕಂದರೆ ಅದನ್ನ ರೆಕಾರ್ಡ್ ಮಾಡಲಿಲ್ಲ. ಹೋಗ್ಬೇಕಾದ್ರೆ ಕೆಳಗಡೆ ನಾನು ಒಂದು ನಯ ಪೈಸೆ ರೆಕಾರ್ಡ್ ಮಾಡಲಿಲ್ಲ. It is beautiful here to come, ಆಯಿತಾ? ನಿಮಗೊಂದು ಡ್ರೋನ್ ಫುಟೇಜ್ ಕೊಡ್ತೀನಿ, but I will tell you, ಬರೋದೇನೋ ಬಂದುಬಿಟ್ಟೆ, ಓಕೆ. ಕೆಳಗೆ ಹೋಗಿ ಮುಟ್ಟೋ ಒಳಗೆ ನನಗೆ ಮೂರು ಕಾಲು ಗಂಟೆ ಆಗುತ್ತೆ ಟೋಟಲ್ ಜರ್ನಿ. ಅದು ಏನಂದರೆ ಕೆಳಗಿಳಿಬೇಕಂದ್ರೆ ಹಿಂಗೆ ನೋಡಿದ್ವಲ್ಲ, ಕಳೆದೋಗ್ಬಿಟ್ಟೆ ಪಾ, ಕಳೆದೋಗ್ಬಿಟ್ಟು ಹಿಂಗೆ ಅಂದರೆ I remember ಈ ರೂಟಲ್ಲಿ ಬಂದಿಲ್ಲ, ಬಟ್ ಆಲ್ರೆಡಿ ಎಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದೀನಿ ಅಂದರೆ ಕೆಳಗೆ ಹೆಂಗೋ ಹೋಗ್ಬಿಟ್ಟಿದ್ದೀನಿ, ಮೇಲೆ ವಾಪಸ್ ಬರೋಕ್ಕಾಗ್ತಾಯಿಲ್ಲ ನನ್ ನನಗೆ ಆ ಪರಿಸ್ಥಿತಿ ಮಾಡ್ಕೊಂಡ್ಬಿಟ್ಟು ಎಲ್ಲಿ ಇಲ್ಲಿಂದ ಕೆಳಗೆ ಹೋಗ್ಬೇಕಾದ್ರೆ ಕಳೆದೋಗ್ಬಿಟ್ಟೆ, ಆಯಿತಾ? ಆಮೇಲೆ ಆ್ಯರೋ ಮಾರ್ಕ್ ನೋಡಿದ್ರೆ ಮತ್ತೆ ಬಂದರೆ ಇಲ್ಲಿಗೆ ವಾಪಸ್ ಬಂದೆ. ಅಯ್ಯೋ ತೆರಿ ಮಾಕಿ, ಏನೋ ಮಾಡ್ಕೊಂಡೆ ನೀನು. ಯಾಕಂದರೆ ಕೆಳಗಡೆಯಿಂದ ನಾನು ನೋಡಿದಾಗ ಆ್ಯರೋ ಮಾರ್ಕು ನಿಮಗೆ ಆ ಜಾಗದಲ್ಲಿ ಮೂರು ಡೈರೆಕ್ಷನ್ ಇದೆ, ಓಕೆ. ನೀವು ಯಾವ ಡೈರೆಕ್ಷನ್ ನೋಡಿದ್ರು ಆ್ಯರೋ ಮಾರ್ಕ್ ಕಾಣುತ್ತೆ, ಓಕೆ. ಸೊ ನನಗೆ ಯಾವ ಡೈರೆಕ್ಷನ್ ಅಂತ ಗೊತ್ತಾಗ್ತಿಲ್ಲ. ಆವಾಗ ನಮ್ಮ ನಾಯಿಗಳು ಆ ಡೈರೆಕ್ಷನ್ ಓಡೋಕೆ ಸ್ಟಾರ್ಟ್ ಮಾಡಿದ್ವು. ಅವ್ರು ಎಲ್ಲಿ ಹೋಗ್ತಾಯಿದ್ರು ಅಲ್ಲೇ ನಾನು ಹೋಗ್ತಾನೆ. ನಿಜವಾಗ್ಲೂ ಹೇಳ್ತೀನಿ, ಅವರು ನನ್ನ ಫುಲ್ಲು ಸೇವ್, ಅವ್ರ ನಂಬರ್ ತೊಗೊಂಬಂದಿಲ್ಲ ಅಂತ ಹೇಳಿದೆ ಗೊತ್ತಾ, ಇವಾಗ ನನಗೆ ಅರ್ಥ ಆಗಿ ತೊಗೊಂಡು ಬಂದಿದ್ದೆ, ಫೋನ್ ಮಾಡ್ಬಿಟ್ಟು ಯಾರು ಬರ್ರೋ ಕರ್ಕೊಂಡು ಹೋಗಕ್ಕೆ ಕರ್ಕೊಂಡು ಆ ಪರಿಸ್ಥಿತಿಲಿ ಕೂತ್ಕೊಂಡ್ಬಿಟ್ಟಿದ್ದೆ ನಾನು. ನಿಜವಾಗ್ಲೂ ಹೇಳ್ತೀನಿ, ಆ ಪರಿಸ್ಥಿತಿ. ಓಕೆ, ಆಮೇಲೆ ಇಳಿಬೇಕಾದ್ರೆ you will not believe, ಹತ್ತಕ್ಕೆ ಎಷ್ಟು ಟೈಮ್ ತೊಗೊಂಡು ಅದಕ್ಕಿಂತ ಜಾಸ್ತಿ ಟೈಮ್ ತೊಗೊಂಡೆ. Because ನಂದು ವಾಟರ್ ಖಾಲಿಯಾಗೋಗ್ಬಿಡ್ತು, ಕುಡಿಯೋಕ್ಕೆ ಖಾಲಿಯಾಗೋಯ್ತು, ಆಯಿತಾ. And the second thing is, ನನಗೆ ಲೋಕಲಲ್ಲಿ ಸಿಗೋ ನೀರು ಕುಡಿಯೋದಿಲ್ಲ. I always drink Bisleri. So ಏನಾಗಿದೆ, ಅಲ್ಲಿ ನಾನು ವಾಪಸ್ ಹೋಗ್ಬೇಕಾದ್ರೆ ಟೆಂಪಲ್ ಹತ್ರ ಅಲ್ಲಿ ಸಿಗ್ತಾ ಇತ್ತು ನೀರು, ಬಟ್ ನಾನು ತಗೊಳ್ಳಿಲ್ಲ. ಹಾಗೆ ನಡಿಬೇಕಾಗಿ ಸ್ಟಾರ್ಟ್ ಮಾಡಿದಾಗ ನಾನು ಯಾವಾಗ ತಲುಪ್ತೀನೋ ಯಾವಾಗ ತಲುಪ್ತೀನೋ, ತಲುಪಿಡ್ತಿ ಕಣೋ ತಲುಪಿಡ್ತಿ ಕಣೋ, ಅಲ್ಲೇ ಇದೆಯಾ ಇಲ್ಲೇ ಇದೆಯಾ ಇಲ್ಲೇ ಇದೆಯಾ ಕಣೋ ಇಲ್ಲೇ ಇದೆಯಾ ಕಣೋ ಅಂದ್ಕೊಂಡು I did everything. Drone footage ಬೇಕಲ್ವಾ, ನನಗೆ ಗೊತ್ತು ಕೇಳ್ತೀರಾ ಅಂತ. ಕಾಣುತ್ತೆ ನನ್ನ ಕಷ್ಟ. ಅಬ್ಬಾ, ಹ್ಞೂ ನಾನು ಈ ಥರ ಅಷ್ಟು ಬ್ಯಾಡ್ ಫುಟೇಜ್ ಯಾವತ್ತೂ ತೊಗೊಂಡಿಲ್ಲ. But I was exhausted, I'm telling you. Okay, ಇದನ್ನ ಮೇಲೆ ಆಮೇಲೆ ಕೆಳಗೆ ಹೋಗ್ಬೇಕಾದ್ರೆ ಐದು ಸ್ಟೆಪ್ಸ್ ತೊಗೊಂಡ್ರು I was stopping. ಅಂದ್ಕೊಂಡೆ ಶೇಡ್ ಇದ್ರು ಯಾಕೆ ಅಂತ, because it was so humid, it was so humid. Yes, ನೋಡಿ ಎಲ್ಲಿ ಬಂದಿದ್ದೀನಿ ಅಂತ. ಇವಾಗ ಇದು ನೋಡಿದ್ಮೇಲೆ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರ್ತೀರ. ಬಟ್ ನಾನು ಮಾಡಿ ತಪ್ಪು ಮಾಡಬೇಡಿ, ದಯವಿಟ್ಟು ಜಾಸ್ತಿ ನೀರು ತೊಗೊಂಬನ್ನಿ. ತಿನ್ನಕ್ಕೆ ತೊಗೊಂಡು ಬಂದರೆ ಕವರ್ ಗಿವರ್ಲಿದ್ದರೆ ತಗೊಂಡೋಗಿ ಕೆಳಗಡೆನೇ ಡಸ್ಟ್ಬಿನ್ ಹಾಕಿ, ಅಲ್ಲಿ ಇಲ್ಲೆಲ್ಲ ಎಸಿಬೇಡಿ. That is my humble request. Okay, ಇದು ಇಷ್ಟು ಕ್ಲೀನಾಗಿರೋ ಜಾಗನ ಹಾಳು ಮಾಡೋಕ್ಕೆ ನಮಗೆ it we don't have the right. Look at how beautiful it is. Look the kind of effort that ನನಗೆ ಆ್ಯಕ್ಚುಲಿ ನನಗೆ ನನ್ನ ಮೇಲೆ ಹೆಮ್ಮೆ ಆಯಿತಾ. ಯಾರು ಇಲ್ಲದ್ರು ಬಂದುಬಿಟ್ನಲ್ಲ, ಯಾಕಂದರೆ ನನಗೆ ಅವರಿಬ್ಬರು ನನಗೆ ದೇವ್ರ ಥರ ಕಾಣಿಸಿದ್ರಲ್ವ. ಫುಲ್ ಕೆಳಗೆ ತನಕನೂ ಕರ್ಕೊಂಡೋದ್ರು. ದೇವ್ ಅಲ್ಲಿ ನಮ್ಮ ದೇವಸ್ಥಾನ ತನಕ ಬಂದರು. ಆಮೇಲೆ ಎಲ್ಲಿ ಓಡೋಗ್ಬಿಟ್ರೆ ಗೊತ್ತಿಲ್ಲ, ಆಟ ಆಡ್ಕೊಂಡು ಆಟ ಆಡ್ತಾನೆ ಇದ್ರು ಆಯಿತಾ. ನನ್ನ ಕೈಲಿ ಆಗದಿದ್ದಾಗೆಲ್ಲ ಏನು ಮಾಡ್ತಾರೆ, ಅವ್ರುಗಳೇ ಚೇಸ್ ಮಾಡ್ಕೊಂಡು ಆಟ ಆಡ್ಕೊಂಡು ಕೂತ್ಕೊಂಡಿದ್ವು. ಆಮೇಲೆ ನಾನು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಮುಂದೆ ಓಡೋಗವು, ಮುಂದೆ ಓಡೋಗ್ಬಿಟ್ಟು ಹಿಂಗೆ ಬಾ ಹಿಂಗೆ ಬಾ ಹಿಂಗೆ ಬಾ ಹಿಂಗೆ ಬಾ. ಅಕಸ್ಮಾತ್ ಆ ಕಡೆ ಈ ಕಡೆ ಹೋದ್ರು ಬೌ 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 ಅಂತವೆ. ಎಷ್ಟು ಸ್ವೀಟ್ ಗೊತ್ತಾ, ಎಷ್ಟು ಸ್ವೀಟ್. ಅಲ್ಲಿ ನಾನು ದೇವ್ರ ಹತ್ರ ಬಂದಮೇಲೆ ಏನಾದರೂ ಕೊಡೋಣ ಅಂದರೆ ಎಸ್ಕೇಪ್ ಅಪ್ಪ ಅವು. ಇವಾಗ ನಾನು ನನ್ನೇ ಹುಡುಕ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತೀನಿ, I am so tired. ನನ್ನೇ ನನಗೆ ಹುಡ್ಕೊಳಕ್ಕೆ ಆಗ್ತಾಯಿಲ್ಲ, ನಾನು ಎಲ್ಲಿದ್ದೀನಿ ಅಂತ ನನಗೆ ಕಾಣಿಸ್ತಾ ಇಲ್ಲ. I am so exhausted. You will not believe. Hallucination type ಅಥವಾ what you call that heat heat stroke type ಆಯಿತಾ. I am already experiencing it ಆಯಿತಾ. ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಏನು ಮಾಡ್ತಿದ್ದೀನಿ ಗೊತ್ತಿಲ್ಲ. ಆ್ಯಂಡ್ ಎಷ್ಟು ಕಷ್ಟಪಟ್ಟು ಕೆಳಗೆ ಬಂದಿದ್ದೀನಿ ನಾನೊಬ್ಬನಿಗೆ ಗೊತ್ತು. ಇದು ಕಷ್ಟ, I am telling you no, ನಾನು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರ್ ನಡೆಯೋಕ್ಕೇನು ಪ್ರಾಬ್ಲಮ್ ಇಲ್ಲ. ಇದೇನು ಜಾಸ್ತಿ ದೂರ ಇಲ್ಲ, ಹೇಳ್ತೀನಿ, maybe about two three kilometres ಇರ್ಬೋದನ್ನ ಅಷ್ಟೇ, ಅಷ್ಟು ಇಲ್ಲ ಅನಿಸುತ್ತೆ. But because of the humidity and the heat that ನಾನು ಬಂದಿರೋ ಟೈಮಲ್ಲಿ I think I made a terrible mistake. But ಆ ಮಿಸ್ಟೇಕ್ನ we can't compare it to the beauty of this place. I am telling you, it is beautiful. Okay, so ಇದಾದ ಮೇಲೆ ನಾನು ಕೆಳಗೆ ಹೋದ್ಮೇಲೆ ಏನಾಗುತ್ತೆ, ನಾನು ಕಾರ್ಲಿ ಇದ್ದ ನೀರು ಕುಡಿಯೋಕ್ಕೆ ಹೋದರೆ, you will not believe, hundred M L ಕುಡಿಯೋಕ್ಕಾಗ್ತಿಲ್ಲ. It's like body shut down, shut down. ಆಮೇಲೆ ಇನ್ನು I try to you consume more water, ತುಂಬ ಕಷ್ಟಪಡ್ತೀನಿ. Then I go ahead and have two sugar cane juice ಕುಡಿತೀನಿ. It takes me three hours ಯಾರ್, ತ್ರೀ ಅವರ್ಸ್ ತೊಗೊಳುತ್ತೆ for my body to come into shape, ಆಯಿತಾ, ಇಂಟು ಒನ್ ಕಂಡೀಷನ್. ಅಲ್ಲೇ ಎಲ್ಲಾದರೂ ಮೂಡುಬಿದ್ರಲ್ಲಿ ಹಾಕಿ, ಯಾಕಂದ್ರೆ ಇನ್ನೂ ಎರಡು ಜಾಗ ಐತಲ್ಲ ನೋಡೋಕ್ಕೆ. But unfortunately the behaviour of the rooms ಕೊಡೋರು ವಾಸ್ ಪೆಥೆಟಿಕ್. ಅದಕ್ಕೆ I left there and I come near Padubidri. ಅದನ್ನು ನಾನು ತೋರಿಸ್ತೀನಿ. ನಾಳೆ ಸಿಗ್ತೀನಿ ನಿಮಗೆ.